ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಜಾತಕದಲ್ಲಿ ವೃತ್ತಿ ವ್ಯವಹಾರದ ಒಂದು ಆಯ್ಕೆ ಯಾವ ಥರ ಮಾಡೋದಂತ ತಿಳ್ಕೊಳ್ಳೋಣ. ಅಂದರೆ ಯಾರದೇ ಒಂದು ಜಾತಕದಲ್ಲಿ ಅವರು ಇದನ್ನು ಜಾತಕ ನೋಡ್ಕೊಂಡು ಅವ್ರು ಯಾವ ವೃತ್ತಿ ಅಥವಾ ಉದ್ಯೋಗಕ್ಕೆ ಹೋಗ್ಬೋದು ಅಂತ ನೀವು ಈಸಿಯಾಗಿ ನೀವು ಪ್ರಿಡಿಕ್ಷನ್ ಮಾಡ್ಬೋದು. ಇಲ್ಲಾಂತಂದರೆ ನೀವು ಬೇರೆಯವರ ಒತ್ತಾಯಕ್ಕೆ ಬೇರೆಯವರು ಏನು ಹೇಳ್ತಾರಂತ ಅವ್ರು ಹೇಳೋದಾಗೆ ಜಾಬ್ ಮಾಡಿದರೆ ಕಷ್ಟ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಯಾವುದು ಸಪೋರ್ಟ್ ಇರ್ತದೆ ಆ ಫೀಲ್ಡಲ್ಲಿ ನೀವು ಹೋದರೆ ಏನಾಗ್ತದೆ, ನಿಮಗೆ ವೃತ್ತಿ ಜೀವನ ಕೂಡ ಚೆನ್ನಾಗಿರ್ತದೆ ಮತ್ತು ಬಿಸ್ನೆಸ್ ವ್ಯವಹಾರದಲ್ಲಿ ಕೂಡ ತುಂಬ ಚೆನ್ನಾಗಿ ಸಕ್ಸಸ್ ಸಿಗ್ತದೆ. ಇದನ್ನು ನೀವು ಯಾವ ಥರ ಒಂದು ನೋಡೋದು, ಮೇನಾಗಿ ಜಾಬ್ ನಿಮ್ಮ ಕೆರಿಯರ್ ಬಗ್ಗೆ ಯಾವ ಥರ ನೋಡೋದು ಅಂತ ಚೆಕ್ ಮಾಡೋಣ. ನಿಮ್ಮದು ಮೊದಲನೇದಾಗಿ ಲಗ್ನ ಚಾರ್ಟ್ ಚೆಕ್ ಮಾಡಬೇಕು. ಲಗ್ನ ಕುಂಡಲಿ ಇಲ್ಲಿ ಲಗ್ನ ಕುಂಡಲಿ ಮತ್ತು ಸೂರ್ಯ ಕುಂಡಲಿ, ಚಂದ್ರ ಕುಂಡಲಿ ಮೂರು ಕುಂಡಲಿಯಲ್ಲಿ 10ನೇ ಮನೆ ಅಧಿಪತಿ ಒಂದೇ ಪ್ರಭಾವ ಬೀರಿದರೆ ಅದೇ ಗ್ರಹದ ಒಂದು ವೃತ್ತಿ ವ್ಯವಹಾರ ಚಾನ್ಸ್ ಜಾಸ್ತಿ ಇರ್ತದೆ. ಬಟ್ ಮೇನಾಗಿ ನೀವು ಮೊದಲು ಚೆಕ್ ಮಾಡಬೇಕಾದ ಲಗ್ನ ಕುಂಡಲಿ. ಲಗ್ನ ಕುಂಡಲಲ್ಲಿ ಲಗ್ನ ಅಂತ ಹೇಳಿದ್ರೆ ಮೊದಲನೇ ಮನೆ, ಇಲ್ಲಿ ಲಗ್ನ ತುಂಬ ಸ್ಟ್ರಾಂಗ್ ಇರಬೇಕು. ಯಾರದೇ ಜಾತಕದಲ್ಲಿ ಜಾಬಲ್ಲಿ ಸಕ್ಸಸ್ ಸಿಗಬೇಕಾದ್ರೆ ಲಗ್ನಾಧಿಪತಿ ತುಂಬ ಚೆನ್ನಾಗಿರಬೇಕು, ಲಗ್ನ ಮೇನಾಗಿ ಚೆನ್ನಾಗಿರಬೇಕು. ಆಮೇಲೆ ನೋಡಬೇಕಾದ್ದು 10ನೇ ಮನೆ, ಲಗ್ನದಿಂದ 10ನೇ ಮನೆ 1 2 3 4 5 6 7 8 9 10. ಇಲ್ಲಿ ಮೀನ ಲಗ್ನಕ್ಕೆ 10ನೇ ಮನೆ ಯಾವುದಾಗ್ತದೆ? ಧನು ಆಗ್ತದೆ. 10ನೇ ಮನೆಯಿಂದ ಚೆಕ್ ಮಾಡಬೇಕು ನೀವು. ಆಮೇಲೆ ನೀವು 10ನೇ ಮನೆಯಲ್ಲಿ ಯಾವ ಗ್ರಹಗಳಿದೆ ಅಂತ ನೋಡಬೇಕು, ಸ್ಟ್ರಾಂಗ್ ಇದೆ ಅಂತ ನೋಡಬೇಕು. 10ನೇ ಮನೆ ಖಾಲಿ ಇದ್ದರೆ ಏನಾದರೂ ಗ್ರಹಗಳ ದೃಷ್ಟಿ, 10ನೇ ಮನೆಗೆ ಏನಾದರೂ ಗ್ರಹಗಳ ದೃಷ್ಟಿ ಇದೆ ನೋಡಬೇಕು. ಅಥವಾ 10ನೇ ಮನೆ ಖಾಲಿ ಇದ್ದರೆ 10ನೇ ಮನೆ ಅಧಿಪತಿ ಎಲ್ಲಿದೆ ನೋಡಬೇಕು. ಮೊದಲನೇದಾಗಿ 10ನೇ ಮನೆಯಲ್ಲಿ ಯಾವ ಗ್ರಹಗಳಿದೆ ಅಂತ ಚೆಕ್ ಮಾಡಬೇಕು. 10ನೇ ಮನೆಯಲ್ಲಿ ಉದಾಹರಣೆಗೆ 10ನೇ ಮನೆಯಲ್ಲಿ ಏನಾದರೂ ಮಂಗಳ ಇದೆ ಅಂತ ತಿಳ್ಕೊಳ್ಳಿ. ಇಲ್ಲಿ ಏನಾದರೂ ಮಂಗಳ ಇದ್ದಾನೆ, ಮಂಗಳ ತುಂಬ ಸ್ಟ್ರಾಂಗ್ ಇದೆ ಅಂತ ತಿಳ್ಕೊಳ್ಳಿ. ಮಂಗಳ ಇಲ್ಲಿ ಲಗ್ನ ಕುಂಡಲಿ 10ನೇ ಮನೆಯಲ್ಲಿ ಮಂಗಳ ಇದ್ದು ಚಂದ್ರಕುಂಡಲಿ ಸೂರ್ಯಕುಂಡಲಿ ಕೂಡ ಮಂಗಳ ಇದ್ದರೆ ಅದು ತುಂಬ ಒಂದು ಜಾಸ್ತಿ ಆಗುತ್ತೆ, ಆ ಸಂಭವನೀಯತೆ ಜಾಸ್ತಿ ಆಗುತ್ತೆ. ಇಲ್ಲಿ 10ನೇ ಮನೆಯಲ್ಲಿ ಮಂಗಳ ಇದ್ದಾಗ, ಮಂಗಳ ತುಂಬ ಸ್ಟ್ರಾಂಗ್ ಇದ್ದಾಗ ಏನಾಗ್ತದೆ ಅಂತ ಅವರಿಗೆ ಮಂಗಳ ಅಂತ ಹೇಳಿದ್ರೆ ಮಿಲಿಟರಿ, ಪೊಲೀಸು, ಇಂಜಿನಿಯರಿಂಗ್, ಟೆಕ್ನಿಕಲ್ ಫೀಲ್ಡಲ್ಲಿ ಅವರಿಗೆ ಸಕ್ಸಸ್ ಸಿಗ್ಬೋದು. ನೆಕ್ಸ್ಟ್ ಇದ್ರ ಬಗ್ಗೆ ಡೀಪಾಗಿ ನಾವು ಮಾಡೋಣ. ಇದು ನಿಮಗೆ ಒಂದು ಬೇಸಿಕ್ ಇದಕ್ಕೆ ಮಾತ್ರ. ನೆಕ್ಸ್ಟ್ ವಿಂಡೋದ ನೆಕ್ಸ್ಟ್ ಒಂದು ಇದು ವಿಡಿಯೋದಲ್ಲಿ ಗ್ರಹಗಳಿದ್ರೆ ಪರ್ಟಿಕ್ಯುಲರಾಗಿ ಯಾವೊಂದು ಫಲ ಸಿಗುತ್ತೆ ಅಂತ ಡೀಪಾಗಿ ನೋಡೋಣ. ಉದಾಹರಣೆಗೆ ಇಲ್ಲಿ ನಾನು ಎಕ್ಸಾಂಪಲ್ ನೋಡೋದ್ರೆ ಇಲ್ಲಿ ಮಂಗಳ ಇದ್ರೆ ಏನಾಗ್ತಂದರೆ ಅವರಿಗೆ ಪೊಲೀಸು, ಮಿಲಿಟರಿ, ಟೆಕ್ನಿಕಲ್ ಫೀಲ್ಡು ಈ ಥರ ಫೀಲ್ಡಲ್ಲಿ, ಇಂಜಿನಿಯರಿಂಗ್ ಫೀಲ್ಡಲ್ಲಿ ಸಕ್ಸಸ್ ಸಿಗ್ತದೆ 10ನೇ ಮನೆಯಲ್ಲಿ ಏನಾದರೂ ಮಂಗಳ ಇದ್ದರೆ. ಈ ಥರ ಬೇರೆ ಬೇರೆ ಗ್ರಹಗಳಿದ್ದರೆ ಬೇರೆ ಬೇರೆ ಒಂದು ನಿಮಗೆ ಒಂದು ಆ ವೃತ್ತಿಗೆ ಸಂಬಂಧಪಟ್ಟಂಥ ಒಂದು ವೃತ್ತಿಯನ್ನು ನೀವು ಆಯ್ಕೆ ಮಾಡ್ಕೋಬೋದು. ಉದಾಹರಣೆಗೆ ಏನಾದರೂ ಇಲ್ಲಿ ಏನಾದರೂ ಇದಿದ್ರೆ ಏನಾದರೆ ಬುಧ ಇದ್ದರೆ ಏನಾಗ್ತದೆ, ಬುಧ ಇದ್ದರೆ ಬ್ಯಾಂಕಿಂಗ್ ಫೀಲ್ಡಲ್ಲಿ ಹೋಗ್ಬೋದು ಅವರು. ಆಮೇಲೆ ಕಂಪ್ಯೂಟ್ರ್ ಫೀಲ್ಡಲ್ಲಿ ಹೋಗ್ಬೋದು, ಪ್ರೋಗ್ರಾಮಿಂಗ್ ಫೀಲ್ಡಲ್ಲಿ ಹೋಗ್ಬೋದು ಈ ಥರ.
ಆಮೇಲೆ 10ನೇ ಮನೆಯಲ್ಲಿ ಏನು ಗ್ರಹಗಳಿಲ್ಲ ಅಂತ ಖಾಲಿ ಇದೆ ಅಂತ ತಿಳ್ಕೊಂಡ್ರೆ ಇಲ್ಲಿ ಏನಾದರೂ ದೃಷ್ಟಿ ಇದೆ ನೋಡಬೇಕು. ಈ 10ನೇ ಮನೆಗೆ ಏನಾದರೂ ದೃಷ್ಟಿ ಇದೆ ನೋಡಬೇಕು. ಉದಾಹರಣೆಗೆ ಇಲ್ಲಿಗೆ ಏನಾದರೂ ಇದು ಖಾಲಿ ಇದ್ದು ಏನಾದರೂ ಗುರು ದೃಷ್ಟಿ ಅಂತ ತಿಳ್ಕೊಳ್ಳಿ. ಇಲ್ಲಿ ಗುರು ಇದ್ದಾಗ ಏನಾಗ್ತದೆ, ಇಲ್ಲಿಂದ 5ನೇ ಮನೆಗೆ ದೃಷ್ಟಿ ಬೀಳ್ತದೆ. 1 2 3 4 5. ಆವಾಗ ಗುರು ಅಂತ ಹೇಳಿದ್ರೆ ಟೀಚರ್ ಆಗ್ಬೋದು, ಪ್ರೊಫೆಸರ್ ಆಗ್ಬೋದು, ಶಿಕ್ಷಕ ಆಗ್ಬೋದು, ಆಮೇಲೆ ಬ್ಯಾಂಕಿಂಗಲ್ಲಿ ಹೋಗ್ಬೋದು ಗುರು ಇದ್ದರೆ, ಟೀಚಿಂಗ್ ಫೀಲ್ಡಲ್ಲಿ ಹೋಗ್ಬೋದು, ಈ ಥರ ಬರ್ತದೆ. ಇಲ್ಲಿ 10ನೇ ಮನೆಯಲ್ಲಿ ಗ್ರಹಗಳು ಇಲ್ಲ, 10ನೇ ಮನೆಯಲ್ಲಿ ಏನಾದರೂ ದೃಷ್ಟಿ ಇಲ್ಲ ಅಂತ ಹೇಳಿದ್ರೆ ನೀವು ಆವಾಗ ಏನು ಮಾಡಬೇಕು, 10ನೇ ಅಧಿಪತಿಯಲ್ಲಿದ್ದ ನೋಡಬೇಕು, 10th lord. ನಾನಿವತ್ತು ಹೇಳೋದು 10th lord ಬಗ್ಗೆ ಹೇಳೋದು. ಈಗ 10ನೇ ಮನೆ ಅಧಿಪತಿ ಎಲ್ಲಿದ್ದ ನೋಡಬೇಕು ನೀವು. ಉದಾಹರಣೆಗೆ ಇಲ್ಲಿ ಈ ಮೀನ ಲಗ್ನಕ್ಕೆ 10ನೇ ಮನೆ ಏನಾಗ್ತದೆ, ಧನು ಆಗುತ್ತೆ. ಇಲ್ಲಿ 10ರ ಅಧಿಪತಿ ಯಾರಾಗ್ತಾರೆ, ಗುರು ಆಗ್ತಾರೆ. ಇವಾಗ ನೀವೇನು ಮಾಡ್ಬೇಕಂತ ಹೇಳಿದ್ರೆ 10ನೇ ಮನೆ ಅಧಿಪತಿ ಏನಾದರೂ ಲಗ್ನಕ್ಕೆ ಬಂದಾಗ ಅವರು ಸ್ವಂತ ಬಿಸ್ನೆಸ್ ಮಾಡ್ಬೋದು, ಸ್ವಂತ ಉದ್ಯೋಗ ಮಾಡ್ಬೋದು, ಅಥವಾ ತಾವೇ ಸ್ವಂತವಾಗಿ ಏನಾದರೂ ಜಾಬನ್ನು ಸೃಷ್ಟಿ ಮಾಡ್ಬೋದು. ಎರಡನೇ ಮನೆಯಲ್ಲಿ ಬಂದಾಗ ಏನಾಗ್ತದೆ, ಫೈನಾನ್ಷಿಯಲ್ ಫೀಲ್ಡಲ್ಲಿ 10ನೇ ಮನೆ ಅಧಿಪತಿ ಎರಡನೇ ಮನೆಗೆ ಬಂದಾಗ ಫೈನಾನ್ಷಿಯಲ್ ಫೀಲ್ಡಲ್ಲಿ ಅವರು ಕಮ್ಯುನಿಕೇಷನ್ ಫೀಲ್ಡಲ್ಲಿ ಜಾಬ್ ಮಾಡ್ಬೋದು. ಮೂರನೇ ಮನೆಗೆ ಬಂದಾಗ ಟೆಕ್ನಿಕಲ್ ಫೀಲ್ಡಲ್ಲಿ, ಕಮ್ಯುನಿಕೇಷನ್ ಫೀಲ್ಡಲ್ಲಿ ಉದ್ಯೋಗ ಮಾಡ್ಬೋದು. 10ನೇ ಮನೆ ಅಧಿಪತಿ ನಾಲ್ಕನೇ ಮನೆಗೆ ಬಂದಾಗ ಅವರು ವೆಹಿಕಲ್ ಫೀಲ್ಡಲ್ಲಿ, ರಿಯಲ್ ಎಸ್ಟೇಟಲ್ಲಿ ವೆಹಿಕಲ್ ಪರ್ಚೇಸ್ ಆ್ಯಂಡ್ ಮಾರೋದು, ಈ ಥರ ಎಲ್ಲ ಮಾಡ್ಬೋದು. ಐದನೇ ಮನೆಗೆ ಬಂದಾಗ ಎಜುಕೇಷನ್ ಫೀಲ್ಡಲ್ಲಿ ಹೋಗ್ಬೋದು, ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಹೋಗ್ಬೋದು. ಆರನೇ ಮನೆಗೆ ಬಂದಾಗ ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು, ಸರ್ವಿಸಲ್ಲಿ. ಏಳನೇ ಮನೆಗೆ ಬಂದಾಗ ಸಾರ್ವಜನಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು. 10ನೇ ಮನೆ ಅಧಿಪತಿ ಏಳನೇ ಮನೆಗೆ ಬಂದಾಗ. ಎಂಟನೇ ಮನೆಗೆ ಬಂದಾಗ ರಹಸ್ಯವಾದ ಒಂದು ಫೀಲ್ಡಲ್ಲಿ ಕೆಲಸ ಮಾಡ್ಬೋದು, ಅಥವಾ ಸ್ವಲ್ಪ ರಿಸ್ಕಿ ಕೆಲಸ ಮಾಡ್ಬೋದು. ಒಂಬತ್ತನೇ ಮನೆಗೆ ಬಂದಾಗ ಧರ್ಮ ಧಾರ್ಮಿಕ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು. 10ನೇ ಮನೆಗೆ ಬಂದಾಗ ಸಮಾಜದಲ್ಲಿ ಏನಾದರೂ ಒಂದು ಸೇವಾ ಕ್ಷೇತ್ರದಲ್ಲಿ ಕೆಲಸ ಮಾಡ್ಬೋದು. ಮತ್ತು 10ನೇ ಮನೆಗೆ 10ನೇ ಮನೆ ಅಧಿಪತಿ 10ನೇ ಮನೆಯಲ್ಲಿದ್ದಾಗ ಜಾಬಲ್ಲಿ ತುಂಬ ಸ್ಟ್ರಾಂಗ್ ಇರ್ತಾರೆ, ಜಾಬಲ್ಲಿ ತುಂಬ ಸಕ್ಸಸ್ ಸಿಗ್ತದೆ ಅವರಿಗೆ. 11ನೇ ಮನೇಲಿ ಬಂದಾಗ ಏನಾದರೂ ಬಿಸ್ನೆಸ್ಸಲ್ಲಿ ಕೂಡ ಸಂಪಾದನೆ ಮಾಡ್ಬೋದು. 12ನೇ ಮನೆಗೆ ಬಂದಾಗ ಜಾಬಲ್ಲಿ ತುಂಬ ಕಷ್ಟ ಆಗುತ್ತೆ, ತುಂಬ ಸ್ಟ್ರಗಲ್ ಮಾಡಿ ಸಕ್ಸಸ್ ಪಡಬೇಕು ಅವರು. ಇದು 10ನೇ ಮನೆಯ ಪ್ರಕಾರ ನಿಮ್ಮ ಒಂದು ವೃತ್ತಿ ವ್ಯವಹಾರದ ಒಂದು ಆಯ್ಕೆ. ಇದನ್ನು ನೀವು ನಿಮ್ಮ ಒಂದು ಜಾತಕದ ಪ್ರಕಾರ ನೀವು ಟ್ಯಾಲಿ ಮಾಡಿ ನೋಡಿಕೊಂಡು ನಿಮಗೆ ಯಾವುದು ಜಾಬ್ ಈಸಿಯಾಗಿ ನೋಡ್ಬೋದು ಅಂತ ನೀವು ನೋಡ್ಬೋದು. ನಿಮಗೇನಾದರೂ ಜಾಬ್ ಕುಂಡಲಿ ಯೋಚನೆ ಮಾಡಬೇಕಂದ್ರೆ ನಮ್ಮೊಂದು ವಾಟ್ಸಪ್ ಸಂಖ್ಯೆ 70 906 37 934 ಈ ನಂಬರಿಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಜಾತಕದ ಬಗ್ಗೆ ನಿಮಗೆ ಡೀಟೇಲಾಗಿ ಮಾಹಿತಿ ಕೊಡ್ತೀವಿ.